ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಐವತ್ತು ಅಂಗನವಾಡಿ ಸಹಾಯಕಿ, ಕಾರ್ಯಕರ್ತೆ ಹಾಗೂ ಸೂಪರ್ವೈಸರ್ ಹುದ್ದೆಗಳಿಗೆ ಅರ್ಜಿ ಕರೆದಿರ್ತಾರೆ. ಇದೊಂದು ಬಿಗ್ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಮೊದಲ ಬಾರಿಗೆ ಅತಿ ಹೆಚ್ಚು ಹುದ್ದೆಗಳನ್ನು ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದಕ್ಕೆ ಅಪ್ಲಿಕೇಶನ್ ಮಹಿಳೆಯರು ಮಾತ್ರ ಅಪ್ಲಿಕೇಶನ್ ಹಾಕಕ್ಕೆ ಬರ್ತೈತಿ. ಯಾವುದೇ ರೀತಿ ಸೂಪರ್ವೈಸರ್ ಹುದ್ದೆಗಳು ಕೂಡ ಮಹಿಳೆಯರು ಮಾತ್ರ ಅಪ್ಲಿಕೇಶನ್ ಹಾಕ್ಬೋದು, ಪುರುಷರಿಗೆ ಅಪ್ಲಿಕೇಶನ್ ಹಾಕಕ್ಕೆ ಬರಂಗಿಲ್ಲ. ಅದನ್ನು ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕುವುದು ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಅವರ ಅಫಿಷಿಯಲ್ ಲಿಂಕ್ ಯಾವುದು ಎಲ್ಲವೂ ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾರೆ ಬನ್ನಿ ಸ್ನೇಹಿತರೆ. ಮತ್ತು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾರೆ. ಯಾಕಂದರೆ ಡೈಲಿ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಮತ್ತು ಸ್ನೇಹಿತರೆ, ನಮ್ಮ Telegram ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿರಿ. ಅದರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತನೋ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಯಾಕಂದ್ರೆ ಇದು ಅಫಿಷಿಯಲ್ ಪಿ ಡಿ ಎಫ್ ಮತ್ತು ಇದರ ಅಪ್ಲೈ ಲಿಂಕ್ ಎರಡೂ ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನೋ. ಅಲ್ಲಿ ಹೋಗಿ ನಿಮ್ಮದು ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕೊಳಕ್ಕೆ ಈಸಿ ಆಕೈತಿ. ಹಂಗೆ ಮತ್ತು ಸ್ನೇಹಿತರೆ, ನಮ್ಮ Instagram ಅಕೌಂಟ್ ಕೂಡ ಯಾರು ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡಿರಿ. ಅದ್ರ ಲಿಂಕ್ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತನು, ಅಲ್ಲಿ ಹೋಗಿ ನೀವು ಫಾಲೋ ಮಾಡ್ಬೋದು. ಯಾಕಂದ್ರೆ ನಿಮ್ಮ ಅಪ್ಲಿಕೇಶನ್ ಹಾಕೋ ಮುಂದೆ ಇದಕ್ಕೆ ಏನಾದ್ರೂ ಲಿಂಕ್ ವರ್ಕ್ ಆಗ್ಲಿಕ್ಕಂದ್ರೆ ಮತ್ತು ನೀವು ಅಪ್ಲಿಕೇಶನ್ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕುವುದು ಎಲ್ಲವೂ ಪ್ರತಿಯೊಂದು ಮಾಹಿತಿಯನ್ನು ನಿಮ್ಗೆ ಏನಾರು ಗೊತ್ತಾಗ್ಲಿಕ್ಕಂತಂದ್ರೆ ನಮ್ಮನ್ನು Instagram ದಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎಲ್ಲರಿಗೂ ಆದಷ್ಟು ರಿಪ್ಲೈ ಕೊಡ್ತಾನು. ಹರಿಯಾಣ ಮೇ Anganwadi Helper ಕೆ ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತೊಂಬತ್ತು, ವರ್ಕರ್ ಕೆ ಎರಡು ಸಾವಿರದ ಐದುನೂರ ನಲವತ್ತೊಂಬತ್ತು ಅವ್ರ ಸೂಪರ್ವೈಸರ್ ಕೆ ಒಂದುನೂರ ಹದಿನೆಂಟು ಪದ್ ಖಾಲಿ. ಅಂದರೆ ಇದು ಹರಿಯಾಣ ಒಳಗೆ ಇರ್ತೈತಿ. ಹಂಗೆ ನಮ್ಮ ಕರ್ನಾಟಕದವ್ರಿಗೂ ಕೂಡ ಸಪ್ರೇಟ್ ಕರೆದಿರ್ತಾರೆ, ಅದ್ರ ಮುಂದೆ ತಿಳಿಸ್ಕೊಡ್ತಾನು. ನಮ್ಮ ಕರ್ನಾಟಕದವ್ರಿಗೆ ಸೂಪರ್ವೈಸರ, ಈ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕರು ಎಷ್ಟೆಷ್ಟು ಹುದ್ದೆಗಳನ್ನು ಕರೆದಿರ್ತಾರೆ ಅಂತ ಅದ್ರ ಮುಂದೆ ತಿಳಿಸ್ಕೊಡ್ತಾನು. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಈ ರೀತಿ ಟೋಟಲಾಗಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ನೋಡೋದಾದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಐವತ್ತು ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಐವತ್ತು ಹುದ್ದೆಗಳಿಗೆ ಅರ್ಜಿ ಕರೆದಿರ್ತಾರೆ. ಇದಕ್ಕೆ ನೀವು ಮಹಿಳೆಯರು ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಬರ್ತೈತಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಕ್ವಾಲಿಫಿಕೇಷನ್ ನೋಡೋದಾದರೆ ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಇರ್ತೈತೆ ಅಂತ ಅಪ್ಲಿಕೇಶನ್ ಹಾಕಕ್ಕೆ ಇಲ್ಲಿ ನೋಡ್ಬೋದು. ಅಂಗನವಾಡಿ ವರ್ಕರ್ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಅಂಗನವಾಡಿ ವರ್ಕರ್ನಲ್ಲಿ ಟೋಟಲಾಗಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ನೋಡೋದಾದರೆ ಎರಡು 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 ಸಾವಿರದ ಐದುನೂರ ನಲ್ವತ್ತೊಂಬತ್ತು ಪೋಸ್ಟ್ಗಳು ಖಾಲಿ ಇರ್ತಾವೆ. ಇಲ್ಲಿ ನೋಡ್ಬೋದು, ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ನೀವು ಕೇವಲ ಬೋರ್ಡಿಂದ ಹತ್ತನೇ ತರಗತಿ ಪಾಸಾದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ನೋಡೋದು ಸ್ನೇಹಿತರೆ, ಅತಿ ಹೆಚ್ಚು ಹುದ್ದೆಗಳ ಸಂಖ್ಯೆ ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು, ಇದು ಅಂಗನವಾಡಿ ವರ್ಕರ್ ಒಳಗೆ ಇರ್ತೈತಿ ಸ್ನೇಹಿತರೆ. ಮತ್ತು ಎರಡನೇದು ನೋಡ್ಬೋದು, ಇಲ್ಲಿ ಅಂಗನವಾಡಿ ಹೆಲ್ಪರ್ನಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತೊಂಬತ್ತು ಹುದ್ದೆಗಳನ್ನು ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು, ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತೊಂಬತ್ತು ಹುದ್ದೆಗಳಿಗೆ ನೀವು ಜಸ್ಟ್ ಎಂಟನೇ ತರಗತಿ ಪಾಸಾದರೆ ಸಾಕು, ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಬರ್ತೈತಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಎಂಟನೇ ತರಗತಿ ಪಾಸಾಗಿರ್ಬೇಕು. ಹಂಗಂದ್ರೆ ವಯಸ್ಸು ತಿಳಿಸ್ಕೊಡ್ತಾರೆ. ವಯಸ್ಸು ನೋಡೋದಾದರೆ ಕನಿಷ್ಠ ಹದಿನೆಂಟು ವರ್ಷ ಆಗಿರ್ಬೇಕು, ಕನಿಷ್ಠ ಹದಿನೆಂಟು ವರ್ಷ ಇರ್ತೈತಿ. ಇದು ಹೆಂಗಪ್ಪ ಅಂತಂದ್ರೆ ಈಗ ಎಂಟನೇಂತೆ ಒಂಬತ್ತನೇಂತೆ ಶಾಲೆ ಕಲ್ತು ಬಿಟ್ಟಿರ್ತಾರಲ್ಲ, ಅವ್ರಿಗೇನಾರ ನಿಮಗೆ ಕನಿಷ್ಠ ಹದಿನೆಂಟು ವರ್ಷ ಆಗಿತ್ತಂದ್ರೆ ಅವ್ರು ಈ ಅಂಗನವಾಡಿ ಹೆಲ್ಪರ್ ಹುದ್ದೆಗಳಿಗೆ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಯಾಕಂದ್ರೆ ಅವ್ರ ವಯಸ್ಸಾಗಿರ್ತಾವೆ ನೋಡಿರಿ. ಇಲ್ಲಿ ನೋಡ್ಬೋದು, ಮೂರನೇ ನೋಡೋದಾದರೆ ಸೂಪರ್ವೈಸರ್ ಹುದ್ದೆಗಳಿಗೆ ಟೋಟಲಾಗಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ನೋಡೋದಾದರೆ ಇಲ್ಲಿ ನೋಡ್ಬೋದು, ಒಂದುನೂರ ಹದಿನೆಂಟು ಹುದ್ದೆಗಳ ಕ ಖಾಲಿ ಇರ್ತಾವೆ. ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಗ್ರ್ಯಾಜುಯೇಟ್ ಇನ್ ರಿಲೆವೆಂಟ್ ಪೀರಿಯಡ್ ಅಂದ್ರೆ ಗ್ರ್ಯಾಜುಯೇಟ್ ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಈ ಮೂರು ಕೂಡ ಮಹಿಳಾ ಅಭ್ಯರ್ಥಿಗಳು ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಸೂಪರ್ವೈಸರ್ಗೂ ಕೂಡ ಪುರುಷರು ಅಪ್ಲಿಕೇಶನ್ ಹಾಕಕ್ಕೆ ಬರೋಂಗಿಲ್ಲ. ಕೇವಲ ಮಹಿಳೆಯರು ಮಾತ್ರ ಈ ಒಂದುನೂರ ಹದಿನೆಂಟು ಸೂಪರ್ವೈಸರ್ ಹುದ್ದೆಗಳಿಗೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕೋ ಮುಂದೆ ಯಾವುದೇ ರೀತಿಯಾಗಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರುವುದಿಲ್ಲ. ನೀವು ಇದನ್ನು ಒಂದು ರೂಪಾಯಿ ಕೂಡ S C, S T, O B C ಪ್ರತಿಯೊಂದು ಕ್ಯಾಟಗರಿಗೂ ಕೂಡ ಯಾವುದೂ ಒಂದು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರುವುದಿಲ್ಲ, ನಿಮ್ಗೆ ಫ್ರೀ ಆಗಿರ್ತೈತಿ. ಆದಷ್ಟು ಇದಕ್ಕೆ ಯಾರು ಕೂಡ ಮಿಸ್ ಮಾಡ್ದೆ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಇಲ್ಲಿ ನೋಡ್ಬೋದು, ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದರೆ ಮೊದಲು ನಿಮ್ಗೆ ಎಕ್ಸಾಮ್ ಇರ್ತೈತಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಮೊದಲು ಎಕ್ಸಾಮ್ ಇರ್ತೈತಿ. ಎಕ್ಸಾಮ್ ಅಂದ್ರೆ ನಿಮಗೇನು ಹಂಗೆ ಟಫ್ ಇರಂಗಿಲ್ಲ. ಮತ್ತು ಎಕ್ಸಾಮ್ ಅಥವಾ ಇಂಟರ್ವ್ಯೂ ಅಂದ್ರೆ ಎಕ್ಸಾಮು ಕಂಡಕ್ಟ್ ಮಾಡ್ಬೋದು ಹೊರತು ಡೈರೆಕ್ಟ್ ಇಂಟರ್ವ್ಯೂನು ಇರ್ಬೋದು. ಎರಡರಲ್ಲಿ ಒಂದು ಒಂದಂತೂ ಮಾಡೇ ಮಾಡ್ತಾರೆ. ಅಷ್ಟಂದ್ರೆ ಇನ್ನೂ ಫುಲ್ ನೋಟಿಫಿಕೇಷನ್ ಬಂದಿಲ್ಲ. ಈ ಶಾರ್ಟ್ ನೋಟಿಸಲ್ಲಿ ಎಷ್ಟು ತಿಳಿಸ್ಕೊಟ್ಟಾರೋ, ಒಂದು ಎಕ್ಸಾಮರ ಮಾಡ್ತಾರೋ, ಒಂದು ಇಂಟರ್ವ್ಯೂ ಇರ್ತೈತಿ. ಇಂಟರ್ವ್ಯೂ ಮಾಡ್ರಂದ್ರೆ ಎಕ್ಸಾಮ್ ಇರಂಗಿಲ್ಲ, ಅಂದರೆ ಎಕ್ಸಾಮ್ ಕಂಡಕ್ಟ್ ಮಾಡ್ರಂದ್ರೆ ಇಂಟರ್ವ್ಯೂ ಇರಂಗಿಲ್ಲ, ಈ ರೀತಿಯಾಗಿ ಇರ್ತೈತಿ. ಮತ್ತು ಎರಡನೇದ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತೈತಿ. ಇದು ಆಲ್ಮೋಸ್ಟ್ ಯಾವುದೇ ರೀತಿಯಾಗಿ ಎಕ್ಸಾಮ್ ಕಂಡಕ್ಟ್ ಮಾಡೋಂಗಿಲ್ಲ, ಡೈರೆಕ್ಟ್ ಇಂಟರ್ವ್ಯೂ ಇರ್ತೈತಿ. ಮತ್ತು ಎರಡನೇ ನೋಡ್ಬೋದು, ಇದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತೈತಿ. ಅಂದ್ರೆ ನಿಮಗೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಕರೆಕ್ಟಾಗಿ ಸಬ್ಮಿಟ್ ಮಾಡಬೇಕಾಕೈತಿ. ಮತ್ತು ಅದೇ ರೀತಿಯಾಗಿ ಫೈನಲ್ ಮೆರಿಟ್ ಲಿಸ್ಟ್ ಅಂದ್ರೆ ನೀವು ಫೈನಲ್ ಮೆರಿಟ್ ಲಿಸ್ಟ್ ಅಂದ್ರೆ ಈಗ ಹತ್ತನೇ ತರಗತಿಯಲ್ಲಿ ಎಷ್ಟೆಷ್ಟು ಅಂಕ ಗಳಿಸಿದಿರ್ತಲ್ಲ ಅವ್ರದ್ದು ಒಂದು ಶಾರ್ಟ್ ಲಿಸ್ಟ್ ತಯಾರು ಮಾಡ್ತಾರೋ, ಅದರಲ್ಲಿ ಅತಿ ಹೆಚ್ಚು ಅಂಕ ಯಾರು ಗಳಿಸಿರ್ತಾರೋ ಅವ್ರು ಸೆಲೆಕ್ಟ್ ಆಕ್ಕಿರಿ. ಮತ್ತು ಸೂಪರ್ವೈಸರ್ನ ಇಲ್ಲಿ ನೋಡ್ಬೋದು, ಆಗಲೇ ತಿಳಿಸ್ಕೊಟ್ಟಂತೆ. ಇಲ್ಲಿ ನೋಡೋದಾದರೆ ಅಂಗನವಾಡಿ ಹೆಲ್ಪರ್ನಲ್ಲಿ ಕೇವಲ ಎಂಟನೇತೆ ಪಾಸಾದರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿಕೊಟ್ಟನು. ಅಂಗನವಾಡಿ ಹೆಲ್ಪರ್ಗೆ ಎಂಟನೇತೆ ಪಾಸಾದರೂ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೆ ಫೈನಲ್ ಮೆರಿಟ್ ನೋಡೋದಾದರೆ ನೀವು ಎಂಟನೇ ತರಗತಿಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಸೆಲೆಕ್ಟ್ ಮಾಡ್ಕೋತಾರೋ. ಅದ್ರದ್ದು ಕೂಡ ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ಎಂಟನೇದು ಎಷ್ಟಾಗಿರ್ತೈತಿ ಅಷ್ಟು ಮಾರ್ಕ್ಸ್ ಕೇಳ್ತೈತಿ. ಅದಕ್ಕೆ ಅಪ್ಲಿಕೇಶನ್ ಹಾಕೋ ಮುಂದೆ ಇಲ್ಲಿ ಎಲ್ಲ ರೀತಿಯ ಮಾಹಿತಿಗಳನ್ನ ಫಿಲ್ಲಪ್ ಮಾಡಬೇಕಾಕೈತಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ ಎಲ್ಲೆಲ್ಲಿ ಎಷ್ಟೆಷ್ಟು ಹುದ್ದೆ ಅಂಕ ಅಂತ ನೋಡ್ಬೋದು. ಇಲ್ಲಿ ಅಂಬಲಾನಲ್ಲಿ ಒಂದುನೂರ ಇಪ್ಪತ್ತೊಂಬತ್ತು ಹುದ್ದೆ ಅಂಕರ ಇರ್ತಾರೆ. ಇದು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಅಂಗನವಾಡಿ ವರ್ಕರ್ ಇದೆ. ಅಂಗನವಾಡಿ ವರ್ಕರ್ನಲ್ಲಿ ಒಂದುನೂರ ಇಪ್ಪತ್ತೊಂಬತ್ತರಲ್ಲಿ ಮತ್ತು ಅದೇ ರೀತಿಯಾಗಿ ಅಂಗನವಾಡಿ ಹೆಲ್ಪರ್ನಲ್ಲಿ ಎರಡು ನೂರ ಇಪ್ಪತ್ತೈದು ಹುದ್ದೆಗಳು ಮತ್ತು ಸೂಪರ್ವೈಸ್ನಲ್ಲಿ ಹದಿನೈದು ಹುದ್ದೆಗಳು ಇದು ಅಂಬಲ. ಮತ್ತು ಭಿವಾನಿಯಲ್ಲಿ ಒಂದುನೂರ ಹತ್ತೊಂಬತ್ತು ಅಂಗನವಾಡಿ ವರ್ಕರ್ ಇರ್ತೈತಿ. ಮತ್ತು ಹೆಲ್ಪರ್ನಲ್ಲಿ ಒಂದುನೂರ ತೊಂಬತ್ತೈದು ಹುದ್ದೆ ಇರ್ತಾರೆ ಸ್ನೇಹಿತರೆ. ಮತ್ತು ಮೂರನೇ ನೋಡ್ಬೋದು, ಸೂಪರ್ವೈಸರ್ನಲ್ಲಿ ಯಾವುದೇ ರೀತಿಯಾಗಿ ಪೋಸ್ಟರ್ ಅಂಕ ಇರುವುದಿಲ್ಲ. ಇದೆಲ್ಲ ಬ್ಯಾಡ ಬಿಡ್ರಿ. ಈಗ ನಮ್ಮ ಕರ್ನಾಟಕದ ನೋಡೋದಾದರೆ ಎಷ್ಟೆಷ್ಟು ಕರ್ ಇರ್ತಾವೆ ಅಂತ ನೋಡ್ಬೋದು. ಇಲ್ಲಿ ಅಂಗನವಾಡಿ ವರ್ಕರ್ನಲ್ಲಿ ಎರಡು ನೂರ ಇಪ್ಪತ್ತೈದು ಪೋಸ್ಟ್ ಅಂಕರ್ ಇರ್ತಾರೆ ಸ್ನೇಹಿತರೆ. ಮತ್ತು ಅಂಗನವಾಡಿ ಹೆಲ್ಪರ್ನಲ್ಲಿ ಇಲ್ಲಿ ನೋಡ್ಬೋದು ಮೂರುನೂರ ಅರವತ್ತು ಪೋಸ್ಟ್ ಅಂಕರ್ ಇರ್ತಾರೆ. ಮತ್ತು ಇಲ್ಲಿ ನೋಡ್ಬೋದು ಸೂಪರ್ವೈಸರ್ನಲ್ಲಿ ಸೂಪರ್ವೈಸರ್ನಲ್ಲಿ ಯಾವುದೇ ರೀತಿಯ ಪೋಸ್ಟ್ ಕರೆದಿರಲ್ಲ, ಇದು ಖಾಲಿಯಾಗಿರ್ತೈತಿ. ಈ ರೀತಿಯಾಗಿ ನಮ್ಮ ಕರ್ನಾಟಕದ ಪೋಸ್ಟ್ಗಳು ಇರ್ತಾವೆ. ಇಲ್ಲಿ ನೋಡ್ಬೋದು, ಇದು ನಮ್ಮ ಕರ್ನಾಟಕದ ಪೋಸ್ಟ್ಗಳಾಗಿರ್ತಾವೆ. ವರ್ಕರ್ನಲ್ಲಿ ಎರಡುನೂರ ಇಪ್ಪತ್ತೈದು ಹುದ್ದೆಗಳು, ಹೆಲ್ಪರ್ನಲ್ಲಿ ಮುನ್ನೂರ ಅರವತ್ತು ಹುದ್ದೆಗಳು ಮತ್ತು ಸೂಪರ್ವೈಸರ್ನಲ್ಲಿ ಯಾವುದೇ ರೀತಿಯಾಗಿ ಹುದ್ದೆ ಕರೆದಿರಲ್ಲ. ಈ ರೀತಿಯಾಗಿ ಟೋಟಲ್ ಆಗಿ ಅಂಗನವಾಡಿ ವರ್ಕರ್ನಲ್ಲಿ ಎರಡು ಸಾವಿರದ ಐದುನೂರ ನಲವತ್ತೊಂಬತ್ತು ಹುದ್ದೆ ಕರೆದಿರ್ತಾರೆ ಮತ್ತು ಹೆಲ್ಪರ್ನಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತೊಂಬತ್ತು ಹುದ್ದೆ ಕರೆದಿರ್ತಾರೆ ಮತ್ತು ಸೂಪರ್ವೈಸರ್ನಲ್ಲಿ ಒಂದುನೂರ ಹದಿನೆಂಟು ಹುದ್ದೆಗಳನ್ನು. ಈ ರೀತಿಯಾಗಿ ಹುದ್ದೆಗಳ ಸಂಖ್ಯೆಗಳು ಇರ್ತಾವೆ. ಮತ್ತು ಸ್ನೇಹಿತರೆ, ಇದನ್ನು ಅಪ್ಲಿಕೇಶನ್ ಲಿಂಕ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡಿರಿ, ಅಲ್ಲಿ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಇಲ್ಲಿ ನೋಡ್ಬೋದು, ಅಂಗನವಾಡಿ ಹೆಲ್ಪರ್ಕ ಎಂಟನೇತೆ ಪಾಸ್ ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೆ ಕನಿಷ್ಠ ಹದಿನೆಂಟು ವರ್ಷ ಇರ್ತೈತಿ. ಮತ್ತು ಗರಿಷ್ಠ ನೋಡೋದಾದರೆ ಗರಿಷ್ಠ ಇಪ್ಪತ್ತೈದು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ, ಪ್ಲಸ್ ಏಜ್ ರಿಲ್ಯಾಕ್ಷನ್ ಕೂಡ ಇರ್ತೈತಿ. ಗೌರ್ಮೆಂಟ್ ಅಧಿಸೂಚನೆ ಪ್ರಕಾರ ಎಸ್ ಸಿ ಎಸ್ ಟಿ ಅವ್ರಿಗೆ ಐದು ವರ್ಷ ಇರ್ತೈತಿ ಮತ್ತು ಒ ಬಿ ಸಿ ವರ್ಗದ ಅಭ್ಯರ್ಥಿಗಳಿಗೆ ಮೂರು ವರ್ಷ ವಯಸ್ಸಿನ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ, ಅಂಗವಿಕಲ ಯಾರು ಇರ್ತದಿರಲ್ಲ ಅಂಥವ್ರಿಗೂ ಕೂಡ ಹತ್ತು ವರ್ಷ ವಯಸ್ಸಿನಲ್ಲಿ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ. ಅಂಥವರೆಲ್ಲ ಇದಕ್ಕೆ ಯಾರು ಕೂಡ ಮಿಸ್ ಮಾಡ್ಕೊಳ್ಳಾರ್ದೆ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ.